ಯಾವುದೇ ದುರ್ಘಟನೆಗಳಿಗೆ ಕಾರಣವಾಗದಂತೆ ಮುಂಜಾಗ್ರತವಾಗಿ ಶಿಸ್ತಿನಿಂದ ಗಣೇಶ ವಿಸರ್ಜನೋತ್ಸವ ಆಚರಣೆಯನ್ನು ಆಯಾ ಸಮಿತಿಗಳು ಜವಾಬ್ದಾರಿಯುತವಾಗಿ ಮುನ್ನಡೆಸಬೇಕು ಎಂದು ತಾಲೂಕು ಪೊಲೀಸ್ ಡಿವೈಎಸ್ಪಿ ಮಹೇಶ್ ಕುಮಾರ್ ತಿಳಿಸಿದರು. ಗಣೇಶ ವಿಸರ್ಜನೋತ್ಸವ ಸಮಿತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದೆ ಶಿಸ್ತು ಮತ್ತು ಸಮಯ ಪರಿಪಾಲನೆಗಳೊಂದಿಗೆ ಆಚರಿಸಲು ಸಮಿತಿ ಮುಂದಾಗಬೇಕು. ಸ್ವಪ್ರತಿಷ್ಠೆಗಳಿಗೆ ಕಟ್ಟುಬಿದ್ದು ಕಾನೂನು ಉಲ್ಲಂಘಿಸುವ ಆಚರಣೆಗಳನ್ನು ಮಾಡದೆ ಗಣೇಶ ಉತ್ಸವದ ಉದ್ದೇಶವನ್ನು ಸಾರುವ ಕಾರ್ಯಕ್ರಮಗಳಾಗಿರಲಿ. ದೊಡ್ಡ ಆರ್ಚ್ಗಳು, ಕಲಾಕೃತಿಗಳನ್ನು ಅಳವಡಿಸಿಕೊಂಡು ಟ್ರಾಫಿಕ್ ಸಮಸ್ಯೆ ಹುಟ್ಟುಹಾಕುವುದು, ಮತ್ತೊಂದು ಸಮಿತಿಯವರಿಗೆ ಜಾಗ ಬಿಡದೆ ದುರ್ವರ್ತನೆ ತೋರುವ ಮನಸ್ಥಿತಿಯನ್ನು ಕೈಬಿಟ್ಟು ಆಚರಣೆಯ ಉದ್ದೇಶ ಮನದಲ್ಲಿಟ್ಟುಕೊಂಡು ಎಲ್ಲರಿಗೂ ಮಾದರಿಯಾಗಿ ಗಣೇಶ ವಿಸರ್ಜನೋತ್ಸವ ಕಂಡುಕೊಳ್ಳುವಂತೆ ಮಾರ್ಗದರ್ಶನ ಮಾಡಿದರು. ವೃತ್ತ ನಿರೀಕ್ಷಕ ಶಿವರಾಜ್ ಆರ್ ಮುಧೋಳ್ ಮಾತನಾಡಿ, ನೀಡಿರುವ ನಿಗದಿತ ಸಮಯದ ಒಳಗೆ ಗಣೇಶ ವಿಸರ್ಜನೋತ್ಸವಕ್ಕೆ ಸಮಿತಿಗಳು ಮುಂದಾಗಬೇಕು. ಕಳೆದ ಬಾರಿ ಪೊನ್ನಂಪೇಟೆಯಲ್ಲಿ ಕೆಲವು ಗದ್ದಲದ ಘಟನೆಗಳು ನಡೆದಿವೆ. ಅಂತಹ ಯಾವುದೇ ಸಮಸ್ಯೆ ಉಂಟಾಗದಂತೆ ಸಮಿತಿಯವರು ಜಾಗೃತಿ ವಹಿಸಬೇಕು. ಗೌರಿ ಗಣೇಶ ಪ್ರತಿಷ್ಠಾಪನಾ ಮತ್ತು ವಿಸರ್ಜನೋತ್ಸವ ಮೆರವಣಿಗೆಗೆ ನಿಯಮಗಳನ್ನು ಕಡ್ಡಾಯ ಪಾಲಿಸುವಂತೆ ಸೂಚಿಸಿದರು. Gonikoppa ಠಾಣೆ ಉಪನಿರೀಕ್ಷಕ ಪ್ರದೀಪ್ ಕುಮಾರ್ ಬಿಕೆ, ಪೊನ್ನಂಪೇಟೆ ಠಾಣೆ ಉಪನಿರೀಕ್ಷಕ ನವೀನ್ ಹಾಗೂ ಸಿಬ್ಬಂದಿಗಳು, ಗಣೇಶೋತ್ಸವ ಸಮಿತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಇದ್ದರು.
ಇನ್ನೊಂದು ವಿಷಯ ನಾನು ಅಬ್ಸರ್ವ್ ಮಾಡಿರೋದೇನು ಅಂತಂದ್ರೆ, ಒಂದು ಗಣಪತಿನ ನೀವೇ ಅಡ್ಡ ಹಾಕ್ತೀರಾ ಅಂತಂದ್ರೆ what is that? ಮತ್ತೇನ್ ಮಾಡ್ತಾ ಇದ್ರಿ ನೀವು? ಏನ್ ಮಾಡ್ಬೇಕಾದ್ರೆ ಅವ್ರು ಡಿಜೆ ಸದ್ದು ಇವ್ರು ಕೇಳಬಾರ್ದು, ಇವ್ರು ಡಿಜೆ ಸದ್ದು ಕೇಳಬಾರ್ದು ಅಂತ ಇನ್ನೊಂದು ಮೈಕ್ ಸೈರನ್ ಸಿಸ್ಟಮ್ ಹಾಕ್ತಾರೆ. ಎಲ್ಲಿಗೆ ಹೋಗ್ತಾ ಇದೆ ಇದು? ಅವ್ರದ್ದು ಅವ್ರು ಜಾಸ್ತಿ ಕೇಳಬಾರ್ದು, ಡಿಸ್ಟರ್ಬ್ ಮಾಡಬೇಕು ಅಂತೇಳಿ ಯಾಕೆ ನೋಡಿದ್ರ ಅದನ್ನ ನೀವು ನೋಡಿದ್ರಲ್ಲ, ಅದೇನಾದ್ರು ಈ ಸರಿ ಹಾಕಿದ್ರೆ ಅಲ್ಲೇ ಸೀಸ್ ಮಾಡ್ತೀನಿ. ಫಾರ್ ಎ ಕೈಂಡ್ ಇನ್ಫಾರ್ಮೇಶನ್, ಡಿಜೆಗೆ ಅವಕಾಶ ಇಲ್ಲ ಅಂತ ಈಗಾಗಲೇ ಹೇಳಿದ್ದಾರೆ, SP ಸಾಹೇಬ್ರು ಹೇಳಿದ್ದಾರೆ. ಕನಿಷ್ಠ ಒಂದು ಸಿಂಪಲ್ ಆಗಿ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ನೋಡಿ, ಅಲ್ಲಿರೋ ಜನಕ್ಕೆ ಕೇಳಿದ್ರೆ ಸಾಕ್ರಿ, ಅದು ಊರಿಗೆಲ್ಲ ಕೇಳಿ ಅವಶ್ಯಕತೆ ಇಲ್ಲ. ನೀವೇನ್ ಮಾಡ್ತಾ ಇದ್ರಿ ಅಂದ್ರೆ ಪ್ರತಿಷ್ಠೆಯಾಗಿ ತಗೋತಾ ಇದ್ರಿ.
ಕೊಪ್ಪದಲ್ಲಿ ಇದುವರೆಗೆ ಒಟ್ಟಿಗೆ ಬಿಟ್ಟ ಇತಿಹಾಸ ಇಲ್ಲ. ಯಾವಾಗ ಒಂದು ಸತಿ ಏನೋ ಬಿಟ್ಟಿದ್ದಾರೆ, ಅದೇನೋ ಗಲಾಟೆ ಆಗಿತ್ತು, ಅಲ್ಲಿಗೆ ನಿಂತೋಗಿತ್ತು. ಆದರೆ ಈ ಬಾರಿ ನಾವು ಸುಮಾರು 13 ತೇರುಗಳು ನಮ್ಮ Gonikoppa ವ್ಯಾಪ್ತಿಯಲ್ಲಿದೆ. ಅದರಲ್ಲಿ 7 ತೇರುಗಳು ಒಟ್ಟಿಗೆ ಬಿಡ್ತಾರೆ, ಇನ್ನೊಂದು 4 ತೇರುಗಳು ಅದರ ಹಿಂದಿನ ದಿವಸನೇ ಬಿಡ. ನಾವು 31ನೇ ತಾರೀಕಿಗೆ ಬಿಡೋದು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈಗ 5 ದಿವಸಕ್ಕೆ ಆ ದೇವಸ್ಥಾನದವರು ಅದರ ಹಿಂದಿನ ದಿವಸ ಬಿಡ್ತೀನಿ ಅಂತೇನೋ ಮಾತುಕತೆ ಆಗಿದೆ. ಈ ಬಾರಿ ಒಂದಷ್ಟು ಒಗ್ಗಟ್ಟಿಗೆ ನಾವು ಪ್ರಯತ್ನ ಮಾಡಿದ್ದೀವಿ. ಆದರೆ ಅದು ಇದು ಪ್ರಥಮ ಬಾರಿ ಆಗಿದ್ದರಿಂದ ಒಟ್ಟಿಗೆ ಅಷ್ಟು ಜನರನ್ನು ಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ. ಮುಂದಿನ ವರ್ಷ ಅದನ್ನ ಬಿಡ್ತೀವಿ, ನಾವು ಒಟ್ಟಿಗೆ ಬಿಡ್ತೀವಿ. ಈ ಬಾರಿ 2 ದಿನಗಳು ನಾವು ಬಿಡಲಿಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದೀವಿ ಸರ್. ಮತ್ತು ಯಾವುದೇ ದೊಡ್ಡ ಮಟ್ಟದ ಸೌಂಡ್ಗಳು ಅಂಥದ್ದು ಯಾವುದು ಅಳವಡಿಸೋದಿಲ್ಲ. ಸಣ್ಣ ಸಣ್ಣ ಅದರಲ್ಲಿ ನಾವು ಏರಿಯಾ ವೈಸ್ ಮಾಡ್ತಾ ಇರೋದ್ರಿಂದ ಸಣ್ಣ ಸಣ್ಣವಾಗಿ ಅದನ್ನು ಬಿಡ್ತೀವಿ. ಯಾವುದೇ ತೊಂದರೆ ಆಗದಂಥ ರೀತಿಯಲ್ಲಿ ನಾವೆಲ್ಲ ಈಗಾಗಲೇ ಒಂದು ಸಭೆಯನ್ನು ಕರೆದು ಅದಕ್ಕಿರುವಂಥ ನಿರ್ಧಾರವನ್ನು ಕೈಗೊಂಡಿದ್ದೀವಿ ಸರ್. ಈಗಾಗಲೇ ನಮಗೆ ನೀವು ಹೇಳಿದಂತೆ ಈ ವಿಚಾರವಾಗಿ 10 ಗಂಟೆಗೆ ಅಂತೇಳಿ ನೀವು ಮಾಡಿದಿರಿ. ದಯವಿಟ್ಟು ಒಂದು 12 ಗಂಟೆಗೆ ಒಂದು ಸ್ವಲ್ಪ ಮಾಡಿಕೊಟ್ರೆ ನಿಮ್ಮೊಟ್ಟಿಗೆ ನಾವು ಸಹಕಾರ ಕೊಡ್ತೀವಿ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಅದಕ್ಕಿರುವಂಥ ಎಲ್ಲ ಸಹಕಾರವೂ ನಮ್ಮಲ್ಲಿ ಇರ್ತದೆ. ಒಂದು 12 ಗಂಟೆಗೆ ಒಂದು ಅವಕಾಶ ಮಾಡಿಕೊಡಿ. ನಾವು ಸೀಗೆತೋಡಿನ ಕೆರೆಯಲ್ಲಿ ಬಿಡಲಿಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದೀವಿ. ಬಹುಶಃ ಈಗಾಗಲೇ ಆ ಕೆರೆಯನ್ನು ಎಲ್ಲ ಶುದ್ಧೀಕರಣಕ್ಕೆ ಅದು ಎಲ್ಲ ಗಿಡಗಂಟೆಗಳನ್ನ ಎಲ್ಲ ತೆಗೆದಾಕ್ಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನಾವು ಆಗಾಗಲೇ. ಹೌದು, ಲೈಟಿಂಗ್ ಎಲ್ಲ ಹಾಕೊಂಡಿದ್ದೀವಿ ಸರ್. ಇದಿಷ್ಟು Gonikoppaದ ಮಾಹಿತಿ ಸರ್. ನಿಮ್ಮ ಸಹಕಾರ ಇರ್ತದೆ, ನಮ್ಮ ಸಹಕಾರವೂ ಇರ್ತದೆ.
ಸಿಸ್ಟಮ್ ಲಾಸ್ಟ್ ಟೈಮು ದಸರಾದಲ್ಲಿ ಕೇಸಸ್ ಆಗಿತ್ತು, ಸಿಂಪಲ್ ಆಗಿ ಮಾಡ್ಕೊಂಡಿದ್ದೆ ನಾವು ಅದು. ಈ ಸಲ ಹಂಗೆ ಆಗೋದಿಲ್ಲ. ಎನ್ವೈರ್ನ್ಮೆಂಟ್ ಆಕ್ಟ್ ಕಡೆಯಲ್ಲಿ ಆ ಸೆಕ್ಷನ್ ಆಡಾಯ್ತು ಈ ಸಲ. ಹಂಗಾಗಿ ಕೋರ್ಟಲ್ಲಿ ಕಾಂಪೌಂಡಬಲ್ ಕೇಸ್ ಆಗೋದಿಲ್ಲ ಈ ಸಲ. ಅದರಿಂದ ತಮ್ಮ ಗಮನದಲ್ಲಿರಲಿ. ಲಾಸ್ಟ್ ಟೈಮು ಸಣ್ಣದಾಗಿ ಕೇಸ್ ಆಗಿತ್ತು, ಫೈನ್ ಕಟ್ಕೊಳ್ಳೋಣ ಲೆಕ್ಕಕ್ಕೆ ನನ್ನ ಮೈಂಡಲ್ಲಿ ಏನಿತ್ತು ಅಂದ್ರೆ ತೆಗೀರಿ ಅದನ್ನ. ಅದ್ರ ಜೊತೆಗೆ ಲಾಸ್ಟ್ ಟೈಮ್ ವಿನಾಯಕ ನಗರ, ತಿತಿಮತಿ ವಿನಾಯಕ ನಗರದ ಗಣಪತಿ ಸ್ವಲ್ಪ ಸಮಸ್ಯೆ ಆಯಿತು. ಈ ಸಲ ಆ ಥರ ಕಂಟಿನ್ಯೂ ಆಯಿತು ಅಂದರೆ ನೆಕ್ಸ್ಟ್ ಮುಂದಿನ ಸರಿ ಪರ್ಮಿಷನ್ ಕೊಡೋದಿಲ್ಲ ಅದಕ್ಕೆ.